ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ನೆಚ್ಚಿನ Prakash Karigar, Prakash tech YouTube ಚಾನಲ್ನಲ್ಲಿ ಹಾರ್ದಿಕವಾದ ಸ್ವಾಗತ. ಇವತ್ತಿನ ದಿನ ನಾವು ಏನು ಮಾಡ್ತಾ ಇದೀವಪ್ಪ ಅಂತಂದ್ರೆ MS Excel ನಲ್ಲಿ ಕಾಲಮ್ ಅನ್ನ ಯಾವ ತರನಾಗಿ ಹೈಡ್ ಮಾಡಬೇಕು ಅನ್ನೋದ್ರ ಬಗ್ಗೆ. ಹೈಡ್ ಮಾಡೋದಕ್ಕೆ ನಾವು ಮೊದಲಿಗೆ ಏನ್ ಮಾಡ್ತೀವಪ್ಪ ಅಂತಂದ್ರೆ ಕಾಲಮ್ ಅನ್ನ ಈ ತರನಾಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಕಂಟ್ರೋಲ್ ಓ ನಿಂದ ಹೈಡ್ ಮಾಡ್ಬೇಕಾಗುತ್ತೆ. ಅದಾದ ನಂತರ ನಾವು ಅದನ್ನ ಅನ್ಹೈಡ್ ಮಾಡ್ಬೇಕಪ್ಪ ಅಂತಂದ್ರೆ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ತರನಾಗಿ ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಏನು, ಈಗ ಎರಡು ಕಾಲಮ್ ಅನ್ನ ಮಾತ್ರ ನಾವೆಲ್ಲಿರೋದ್ರಿಂದ ಒಂದು ಈಚೆ ಕಡೆ ಬಲಗಡೆಯಿಂದ ಒಂದು ಎಡಗಡೆಯಿಂದ ಎರಡು ನಾವೇನ್ ಮಾಡ್ಬೇಕಪ್ಪ ಅಂದ್ರ ಸೆಲೆಕ್ಷನ್ ಮಾಡ್ಕೋಬೇಕಾಗುತ್ತೆ. ಅಂದ್ರೆ ಇದು ಬಲಗಡೆದು ಎಡಗಡೆದು ನಡಬಾರ್ಕಿಂದ ಹೈಡ್ ಆಗಿದೆಯಲ್ಲ ಅದಕ್ಕಾಗಿ. ಅದಾದ ನಂತರ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಆಲ್ಟ್ ಹೊಡೆದು OCU ಅಂತೇಳಿ ಬಡದ್ರೆ ಸಾಕು. ಈ ತರನಾಗಿ ಏನಾಗುತ್ತೆಪ್ಪ ಅಂತಂದ್ರೆ ಹೈಡ್ ಆಗಿರ್ತಕ್ಕಂಥದ್ದು ವಾಪಸ ನಮಗೆ ಇದನ್ನ ಆಗ್ತತಿ. ಇನ್ನೊಂದ್ ತರ ನಾವು ಮಾಡ್ಬೋದು, ಇನ್ನೊಂದ್ ತರ ನಾವು ಹೈಡ್ ಮತ್ತ ಅನ್ಹೈಡ್ ಅನ್ನ ಮಾಡ್ಕೋಬಹುದು. ಅದಕ್ಕಾಗಿ ನಾವ್ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ ಈ ಕಾಲಮ್ ಅನ್ನ ನಾವೇನ್ ಮಾಡ್ತಾ ಇದೀವಿ, ಸೆಲೆಕ್ಷನ್ ಮಾಡ್ಕೋತಾ ಇದೀವಿ. ನಾವು ಒಂದ್ಸಲ ಮಾಡಿ ಬಿಟ್ಟು ಮತ್ತೊಂದ್ಸಲ ಕೆಲಸ ಮಾಡೋದಕ್ಕೆ ಇದು ಪರ್ಫೆಕ್ಟ್ ಆಗಿರ್ತಕ್ಕಂಥ ಮೊದಲನೇದು. ಆದ್ರೆ ಈಗ ನಾವು ಮಾಡ್ತಕ್ಕಂಥದ್ದು ಹೊಳ್ಳೆ ನಾವು ಅದನ್ನ ಹೈಡ್ ಮಾಡ್ಬೇಕು ಮತ್ತು ಅನ್ಹೈಡ್ ಮಾಡ್ಬೇಕು ಅನ್ನುವಂತ ಒಂದು ಪೊಸಿಷನ್ ನಲ್ಲಿ ನಾವು ಈಗ ಶಾರ್ಟ್ ಕಟ್ ಆಗಿ ಏನ್ ಮಾಡ್ತಾ ಇದೀವಪ್ಪ, ಈಗ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಕಾಲಮ್ ಅನ್ನ ಈ ತರನಾಗಿ ಸೆಲೆಕ್ಟ್ ಮಾಡ್ಕೋತಾ ಇದೀವಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ಇಲ್ಲಿ ಡಾಟಾ ಅಂತ ಇದೆಯಲ್ಲ, ಡಾಟಾ ಟ್ಯಾಬ್ ನಲ್ಲಿ ಬಂದ್ಬಿಟ್ಟು ಇಲ್ಲಿ ಗ್ರೂಪ್ ಅಂತ ಇದೆಯಲ್ಲ, ಇದ್ರ ಮೇಲೆ ಬಂದು ಗ್ರೂಪ್ ಮಾಡಿದ್ರೆ ಸಾಕು. ಗ್ರೂಪ್ ಕಾಲಮ್ ಮಾಡ್ತಾ ಇದೀರಾ, ರೋ ಮಾಡ್ತಾ ಇದೀರಾ ಅಂತ ಕೇಳ್ತಾ ಇದೀನಿ. ನಾವು ಕಾಲಮ್ ಅನ್ನು ಮಾಡ್ತಾ ಇದೀವಿ. ಕಾಲಮ್ ಅನ್ನ ಅಂದ್ರೆ ಮೇಲ್ಗಡೆ ಇರ್ತಕ್ಕಂಥ ಕೆಳಗಡೆ ಈ ತರ ಇರ್ತಕ್ಕಂಥದ್ರ ಮೇಲೆ ನಾವು ಕ್ಲಿಕ್ ಮಾಡ್ತಾ ಇದೀವಿ. ಇದನ್ನ ಮಾಡಿದ ನಂತರ ಈಗ ನೀವು ನೋಡ್ಬೋದು, ನಾವು ಹೈಡ್ ಅಂತ ಅನ್ಹೈಡ್ ಮಾಡೋದಕ್ಕೆ ಶಾರ್ಟ್ ಕಟ್ ಯೂಸ್ ಮಾಡುವಂತ ಅವಶ್ಯಕತೆ ಇಲ್ಲ. ಸೀದಾ ಡೈರೆಕ್ಟ್ ಇದ್ರ ಮೇಲೆ ಮೈನಸ್ ಮಾಡಿದರೆ ಸಾಕು, ಹೈಡ್ ಆಗುತ್ತೆ. ಪ್ಲಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ಅನ್ಹೈಡ್ ಆಗುತ್ತೆ. ಅದೇ ತರನಾಗಿ ರೋ ಕೂಡ ಮಾಡಬಹುದು, ಎಟ್ ಎ ಟೈಮ್ ಮಾಡಬಹುದು ಇದನ್ನ. ಈಗ ನೋಡಿ, ನಾನು ಈ ಮೂರನ್ನ ಸೆಲೆಕ್ಷನ್ ಮಾಡಿದ ನಂತರ ಇಲ್ಲಿ ಗ್ರೂಪ್ ಮೇಲೆ ಬರ್ತೀನಿ. ಗ್ರೂಪ್ ಮೇಲೆ ಬಂದ ನಂತರ ಗ್ರೂಪ್ ಮಾಡ್ತೀನಿ. ಗ್ರೂಪ್ ಮಾಡಿದ ನಂತರ ನೋಡ್ಬೋದು ನೀವು, ನಮಗ ಬಟನ್ ಮತ್ತ ನೀವು ನ್ಯೂಯಾರ್ಕ ಮತ್ತೆ ಇದನ್ನಂತ ಬರ್ತೈತಲ್ಲ, ಇದನ್ನ ನಾನು ಹೈಡ್ ಮಾಡ್ಬೇಕಂದ್ರೆ ಮೈನಸ್ ಮೇಲೆ ಮಾಡಿದೆ ಮತ್ತ ಪ್ಲಸ್ ಮೇಲೆ ಮಾಡಿದೆ. ಈ ತರ ನಾವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡೋದಕ್ಕಾಗಿ ಹೈಡ್ ಮತ್ತೆ ಅನ್ಹೈಡ್ ಗಳನ್ನ ಯೂಸ್ ಮಾಡ್ಬೋದು. ಇದೇ ತರನಾದ ಇಂಪಾರ್ಟೆಂಟ್ ವಿಡಿಯೋಗಳಿಗಾಗಿ Prakash tech YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you.